ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪಾಯಿಂಟ್ ಮೂರು ಸೊನ್ನೆ ಕೋಟಿಯ ಉಳಿತಾಯ ಬಜೆಟ್ ನಗರಸಭೆ ಆವರಣದಲ್ಲಿ ಬಜೆಟ್ ಸಭೆಯಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್ರವರು ಮಂಡಿಸಿದರು ಬಜೆಟ್ನಲ್ಲಿ ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನು ರೂಪಿಸುವ ಮೂಲಕ ಬಜೆಟ್ ಮಂಡಿಸಿದ್ದು ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್ರವರು ಬಜೆಟ್ ಅನ್ನು ಮಂಡಿಸಿದರು ಇನ್ನು ಈ ಒಂದು ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ಉಪಾಧ್ಯಕ್ಷ ಸಿಪಿಎನ್ ನವೀನ್ ನಗರಸಭೆ ಪೌರಾಯುಕ್ತ ನೀಲಲೋಚನ ಪ್ರಭು ಸೇರಿದಂತೆ ನಗರಸಭೆಯ ಎಲ್ಲ ಸದಸ್ಯರು ಕೂಡ ಹಾಜರಿದ್ದರು ನಗರ ಶ್ರೀ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವ ಹಾಗೂ ದುರೋತ್ತಮ ದೇವಿ ಕರಗ ಮಹೋತ್ಸವ ಶುಭಾಶಯಗಳು ತಿಳಿಸುತ್ತೇನೆ ಈ ಹಬ್ಬದ ನಮಸ್ತ ನಾಗರಿಕರಿಗೂ ಸುಖ ಮತ್ತು ಸಮೃದ್ಧಿ ತರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಹೊಸಕೋಟೆ ನಗರಸಭೆ ಹೊಸಕೋಟೆ ಇಪ್ಪತ್ತೈದು ಇಪ್ಪತ್ತಾರ ಸಾಲಿನ ಆರ್ಥಿಕ ವರ್ಷ ಆಯೋವ್ಯಯ ನೌಕ್ಷಣ್ ಮಂಡಳಿ ಮುಂದೆ ಮಂಡಿಸಲು ಅನುವು ಮಾಡಿಕೊಟ್ಟ ಅಧ್ಯಕ್ಷರಿಗೆ ಧನ್ಯವಾದಗಳು ಮುಂದಿನ ವರ್ಷ ಹೊಸಕೋಟೆ ನಗರಸಭೆಯ ಶ್ರೀ ಅಭಿಮುಕ್ತೇಶ್ವರ ಸ್ವಾಮಿ ಮತ್ತು ಎಂವಿ ನಾಗರಾಜನವರು ಹಾಗೂ ಮಾನ್ಯ ಶಾಸಕರು ಸಂಸದರು ಇಪ್ಪತ್ತೊಂದನೇ ಕನಕನಗರದ ಜನಗಳ ಆಶೀರ್ವಾದೊಂದಿಗೆ ಮಂಡಿಸಲು ಇಚ್ಛಿಸುತ್ತೇನೆ ಅಧ್ಯಾಯ ಆಸ್ತಿ ತೆರಿಗೆ ಜಾಹೀರಾತು ತೆರಿಗೆ ಉದ್ಯಮಿ ತೆರಿಗೆ ಮತ್ತು ಇತರ ಶುಲ್ಕಗಳಿಂದ ಹದಿನೈದು ಕೋಟಿ ನಲವತ್ನಾಲ್ಕು ಲಕ್ಷ ನೀರಿನ ತೆರಿಗೆ ಮುಖಾಂತರ ಐವತ್ತು ಲಕ್ಷ ಮಡಿಗೆ ಬಾಡಿಗೆಗಳು ಐವತ್ತು ಲಕ್ಷ ಕೇಂದ್ರ ಸರ್ಕಾರದಿಂದ ಐದು ಕೋಟಿ ಇಪ್ಪತ್ತೆರಡು ಲಕ್ಷ ರಾಜ್ಯ ಸರ್ಕಾರದಿಂದ ಇಪ್ಪತ್ತೊಂದು ಕೋಟಿ ಮೂವತ್ತೊಂದು ಲಕ್ಷಗಳು ಕಳೆದ ಸಾಲಿನ ಏಳು ಕೋಟಿ ಎಪ್ಪತ್ ಮೂರು ಲಕ್ಷಗಳು ಒಳಗೊಂಡಂತೆ ಒಟ್ಟು ಐವತ್ತು ಕೋಟಿ ಎಪ್ಪತ್ತು ಲಕ್ಷ ಹಣಕಾಸು ಲಭ್ಯವಿದ್ದು ಅಂದಾಜು ಲಭ್ಯವಿರುವ ಒಟ್ಟು ಐವತ್ತು ಕೋಟಿ ಎಪ್ಪತ್ತು ಲಕ್ಷ ಮೊತ್ತವನ್ನು ನಿರೀಕ್ಷೆ ಬಯಸುತ್ತೇವೆ ಕಚೇರಿ ಆಡಳಿತ ಮತ್ತು ನಿರ್ವಹಣೆ ಕೌನ್ಸಿಲ್ ಮಂಡಳಿ ವೆಚ್ಚ ಎರಡು ಕೋಟಿ ಏಳು ಲಕ್ಷ ಅಧಿಕಾರ ಮತ್ತು ನೌಕರರ ವೆಚ್ಚನ ಹೊಸದೇ ಐದು ಕೋಟಿ ತೊಂಬತ್ತೈದು ಲಕ್ಷ ಕಲ್ಯಾಣ ಕಾರ್ಯಕ್ರಮಗಳಿಗೆ ಎಂಬತ್ತೇಳು ಲಕ್ಷ ಎಂಬತ್ತೊಂದು ಸಾವಿರ ನೀರು ಸರಬರಾಜು ನಿರ್ವಹಣೆ ಮತ್ತು ಕಾಮಗಾರಿ ಎಂಟು ಕೋಟಿ ಇಪ್ಪತ್ತು ಲಕ್ಷ ಬೀದಿ ದೀಪ ನಿರ್ವಹಣೆಗೆ ಮೂರು ಕೋಟಿ ಎಂಬತ್ತಾರು ಲಕ್ಷ ಧನ ತೇಜ ನಿವಾರಣೆಗೆ ಆರು ಕೋಟಿ ತೊಂಬತ್ತೈದು ಲಕ್ಷ ರಸ್ತೆ ಅಭಿವೃದ್ಧಿ ಐದು ಕೋಟಿ ಐದು ಲಕ್ಷ ಚರಂಡಿ ಮತ್ತು ಚರಂಡಿ ರಾಜಕಾಲಿಣಿ ಕಾಮಗಾರಿಗಳಿಗೆ ಐದು ಕೋಟಿ ಒಂಬತ್ತು ಲಕ್ಷ ಇತರ ನಗರ ಇತರ ಕಾಮಗಾರಿಗೆ ಐದು ಕೋಟಿ ತೊಂಬತ್ತೊಂದು ಲಕ್ಷ ಅಸಾಧಾರಣ ವಸತಿ ತೆರಿಗೆ ಮತ್ತು ಕರಗಳ ಐದು ಕೋಟಿ ನಲವತ್ತೈದು ಲಕ್ಷ ಒಟ್ಟು ನಲವತ್ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಕೋಟಿ ನಲವತ್ತು ಲಕ್ಷ ವೆಚ್ಚದಲ್ಲಿ ಅಧಿಸಲಾಗಿದೆ ಮುಂದಾಜಿನ ವೆಚ್ಚಗಳು ಹಾಗೂ ಯೋಜನೆಗಳು ಪ್ರಮುಖ ಅಂಶಗಳು ಸಾರ್ವಜನಿಕರ ಆರೋಗ್ಯ ಮತ್ತು ಹಿತದೃಷ್ಟಿಯಿಂದ ಉದ್ಯಾನವನ ಹಾಗೂ ಅಭಿವೃದ್ಧಿ ಮಕ್ಕಳ ಆಟಿಕೆ ಹಾಗೂ ವ್ಯಾಯಾಮ ಪರೀಕ್ಷೆಗಳನ್ನು ಅಳವಡಿಸುವುದು ಮೂವತ್ತು ಲಕ್ಷ ನಗರಸಭೆ ನೂತನ ಕಚೇರಿ ಕಟ್ಟಡದ ನಿರ್ಮಾಣ ಮತ್ತು ಒಂದನೇ ಹಂತ ಕಂದಾಯ ಶಾಖೆ ಹಳೆಯ ದಾಖಲೆಗಳನ್ನು ಕಿಡಿಕೊಡಿಸುವುದು ಹತ್ತು ಲಕ್ಷ ಜಿಲ್ಲಾ ಹಂತದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆಗೆ ನಗರಸಭೆ ವತಿಯಿಂದ ಐದು ಲಕ್ಷ ಬೀದಿ ನಾಯಿಗಳು ಸಂತಾನ ಹರಣಕ್ಕೆ ಐದು ಹದಿನೈದು ಲಕ್ಷ ಪೌರ ಕಾರ್ಮಿಕರ ದಿನಾಚರಣೆಗೆ ಐದು ಲಕ್ಷ ಸಾರ್ವಜನಿಕರ ನಗರಸಭೆ ತೆರಿಗೆ ಮತ್ತು ಶುಲ್ಕಗಳನ್ನು ಡಿಜಿಟಲ್ ವಹಿಸುವ ನಗದು ರೈತ ತೆರಿಗೆ ಮತ್ತು ಸೌಲಭ್ಯಗಳು ಕಲಿಸುವುದು ಪ್ರಮುಖ ರಸ್ತೆ ಪದಾಚಾರಿ ರಸ್ತೆಗಳನ್ನು ಒತ್ತುವರಿ ತೆರವು ಮತ್ತು ಅಭಿವೃದ್ಧಿ ಸ್ವಚ್ಛತೆ ಪ್ಲಾಸ್ಟಿಕ್ ನಿಷೇಧ ಹಾಗೂ ಇನ್ನಿತರ ಆರೋಗ್ಯ ಕಾರ್ಯಕ್ರಮಗಳ ಬಗ್ಗೆ ಅರಿವು ಅರಿವು ಮೂಡಿಸುವುದು ಎರಡು ಲಕ್ಷ ಧನತೇಜ ನಿರ್ಮಾಣ ಘಟಕ ಕಲಿಕಾ ಕೇಂದ್ರ ಉದ್ಘಾಟನೆ ಎಲ್ಲಾ ಅಂಗಡಿ ವ್ಯಾಪಾರ ಕೇಂದ್ರಗಳನ್ನು ವ್ಯಾಪಾರ ವ್ಯಾಪಾರ ಪರವಾನಗಿ ಪಡೆಯಲು ಹಾಗೂ ಎ ಮತ್ತು ಬಿ ಖಾತೆ ಅದೌಲತ್ ಕಾರ್ಯಕ್ರಮ ಕೈಗೊಳ್ಳುವುದು ವರಿಷ್ಠ ಜಾತಿ ಇತರ ಜನ ಬಡಜನರ ಹಾಗೂ ವಿಕಲಚೇತನ ಕಲ್ಯಾಣಕ್ಕೆ ಎಂಬತ್ತೇಳು ಲಕ್ಷ ಎಂಬತ್ತೊಂದು ಸಾವಿರ ನೀರು ಶೇಖರಣೆ ನೀರು ಶೇಖರಣೆ ಟ್ಯಾಂಕ್ ಗಳನ್ನು ಶುದ್ಧಿಗೊಳಿಸುವುದು ಕುಡಿಯುವ ನೀರು ಪರೀಕ್ಷೆ ಕ್ರಮ ಪ್ರತಿ ನೌಕರಿ ಕಂಪ್ಯೂಟರ್ ಸೌಲಭ್ಯ ಖರೀದಿಸಿ ಈ ಆಫೀಸ್ ಕಡತ ನಿರ್ವಹಣೆ ಕೊಡುವುದು ಈ ಎಲ್ಲಾ ನಾಗರಿಕ ಸೌಲಭ್ಯಗಳನ್ನು ಕಲ್ಪಿಸಿ ಒಂದು ಕೋಟಿ ಮೂವತ್ತು ಲಕ್ಷ ಉಳಿಸಿ ಐಎಂಐ ಕೌನ್ಸಿಲ್ ಮಂಡಳಿ ಮುಂದೆ ಮಂಡಿಸುವುದಾಗಿ ಮಂಡಿಸಿ ಸಭೆಯ ಎಲ್ಲಾ ಏಕವಾಲಗಳಿಗೆ ಅನುಮತಿ ನೀಡಬೇಕೆಂದು ಬರುತ್ತೇನೆ